Mahua Moitra ದೇಶದ ಅತ್ಯಂತ ಸಮರ್ಥ ಸಂಸದರಲ್ಲಿ ಒಬ್ಬರು. ಅವರು ಸಂಸತ್ನಲ್ಲಿ ಭಾಷಣ ಮಾಡಿದಾಗ್ಲೆಲ್ಲ ಅದು ದೊಡ್ಡ ಚರ್ಚೆ ಆಗುತ್ತೆ. ಇವರ ಭಾಷಣಗಳು ಚರ್ಚೆಯಾಗದೇ ಇರೋದೇ ಬಹಳ ವಿರಳ. ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಂವಿಧಾನದ ಆಶಯಗಳು ಇಂತಹ ವಿಷಯಗಳನ್ನ ಇವರಷ್ಟು ಚೆನ್ನಾಗಿ ಸಂಸತ್ತಿನಲ್ಲಿ ಮಾತನಾಡೋರು ಬಹಳ ಕಡಿಮೆ. ಆದ್ರೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಹುಆ ತಮ್ಮ ತವರು ರಾಜ್ಯದಲ್ಲಿ ಭಾರಿ ಟೀಕೆಯನ್ನ ಎದುರಿಸ್ತಾ ಇದ್ದಾರೆ. ಎಷ್ಟರವರೆಗೆ ಅಂದ್ರೆ ಅವರು ಕ್ಷಮೆ ಕೇಳುವ ಪರಿಸ್ಥಿತಿ ಬಂದುಬಿಟ್ಟಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸ್ಪಷ್ಟನೆಯನ್ನ ನೀಡ್ತಾ ಇದ್ದಾರೆ. ನನ್ನಿಂದ ತಪ್ಪಾಗಿದೆ ಅಂತ ಅವರು ಸ್ವತಃ ಹೇಳ್ಕೊಂಡಿದ್ದಾರೆ. ಹಾಗೇನಾಗಿದೆ ಎಲ್ಲವನ್ನ ವಿವರವಾಗಿ ತಿಳಿಸ್ತೀವಿ, ಕೇಳಿ. ಆಗಸ್ಟ್ ಒಂಬತ್ತರ ಮುಂಜಾನೆ ಪಶ್ಚಿಮ ಬಂಗಾಳ ರಾಜಧಾನಿ ಕೋಲ್ಕತ್ತಾದ ಅರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ನಡೆದ ಕಿರಿಯ ವೈದ್ಯೆಯ ಬರ್ಬರ ಅತ್ಯಾಚಾರ ಮತ್ತು ಕೊಲೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ತನಿಖೆಯ ದಾರಿ ತಪ್ಪಿಸುತ್ತಿರುವ ಆರೋಪಗಳು ಮಮತಾ ಬ್ಯಾನರ್ಜಿ ಆಡಳಿತದ ಪಶ್ಚಿಮ ಬಂಗಾಳ ಪೊಲೀಸರ ಮೇಲೆ ಕೇಳಿಬಂದಿದೆ. ಎಷ್ಟರವರೆಗೆ ಅಂದ್ರೆ ಕಲ್ಕತ್ತಾ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಿ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿದೆ. ವೈದ್ಯೆಯ ಮೇಲೆ ನಡೆದಿರುವ ಬರ್ಬರ ಅತ್ಯಾಚಾರ ಹಾಗೂ ಕೊಲೆಯನ್ನ ಖಂಡಿಸಿ ನ್ಯಾಯದ ಬೇಡಿಕೆ ಇಟ್ಟು ದೇಶಾದ್ಯಂತ ವೈದ್ಯರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಜನರ ಅಸಮಾಧಾನಕ್ಕೆ ಗುರಿಯಾಗಿದ್ದು ಪಶ್ಚಿಮ ಬಂಗಾಳ ಆಡಳಿತ ಪಕ್ಷದ ನಾಯಕರ ಮೌನ. ಯಾರ ಮೇಲೆ ಜನ ವಿಶ್ವಾಸ ಇಟ್ಟು ಚುನಾಯಿಸಿ ತಮ್ಮ ರಕ್ಷಣೆಗಾಗಿ ನೇಮಿಸಿದ್ರೋ ಅವರ ಮೌನ. ಈ ರೀತಿ ಮಾತನಾಡಲೇಬೇಕಾದ ಹೊತ್ತಲ್ಲಿ ಮೌನ ವಹಿಸಿದವರ ಪಟ್ಟಿಯಲ್ಲಿ ಪ್ರಮುಖ ಹೆಸರು ಪಶ್ಚಿಮ ಬಂಗಾಳದ ಕೃಷ್ಣನಗರದಿಂದ ಟಿಎಂಸಿ ಸಂಸದೆಯಾಗಿರೋ Mahua Moitra ಅವರದ್ದು. ಯಾವತ್ತೂ ತಮ್ಮ ಭಾಷಣಗಳಿಂದಾಗಿ ಚರ್ಚೆಯಲ್ಲಿರುವ ಸಂಸದೆಗೆ ಈ ಬರ್ಬರ ಘಟನೆಯ ಕುರಿತಾಗಿ ಮಾತನಾಡೋಕೆ ಐದ್ ದಿನ ಬೇಕಾಯ್ತು. ಐದು ದಿನಗಳ ಕಾಲ ಮಹುಆ ಎಕ್ಸ್ನಲ್ಲಿ ಏನೂ ಮಾತಾಡಿರ್ಲಿಲ್ಲ. ಈ ನಡುವೆ ಸೆಬಿ, ಹಿಂಡನ್ಬರ್ಗ್, ವಿನೇಶ್ ಫೋಗಾಟ್, ಜಯಾ ಬಚ್ಚನ್ ಈ ರೀತಿ ಬೇರೆ ಬೇರೆ ವಿಷಯಗಳ ಕುರಿತಾಗಿ ಮಹುಆ ಟ್ವೀಟ್ ಮಾಡಿದ್ರು. ಆದ್ರೆ ಕೋಲ್ಕತ್ತಾದ ಬರ್ಬರ ಅತ್ಯಾಚಾರ ಕುರಿತಾಗಿ ಮಹುಆ ಮೌನ ಪಾಲಿಸಿದ್ರು. ಆಗಸ್ಟ್ ಹದಿಮೂರರಂದು ಈ ಕುರಿತು ಮೊದಲ ಪೋಸ್ಟ್ ಮಾಡಿದ ಮಹುಆ ಆರೋಪಿಗಳನ್ನ ಬಿಡೋದಿಲ್ಲ, ಪಾರದರ್ಶಕ ರೀತಿಯಲ್ಲಿ ತ್ವರಿತ ತನಿಖೆ ನಡಿಬೇಕು ಅಂತ ಬರೆದ್ರು. ಸಂತ್ರಸ್ತೆ ಕುರಿತು ಪ್ರಾರ್ಥನೆ ಮತ್ತು ಸಂವೇದನೆಯನ್ನ ದಾಖಲಿಸಿದ್ರು. ಆದ್ರೆ ಐದು ದಿನಗಳ ಕಾಲ ಮೌನ ಪಾಲಿಸಿದ್ದ ಮಹುಆ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಅವರ ಎಕ್ಸ್ ಪೋಸ್ಟ್ಗೆ ಪ್ರಶ್ನೆಗಳ ಪ್ರವಾಹವೇ ಶುರುವಾಗಿ ಬಿಟ್ಟಿತ್ತು. ನೀವು ಬರುವಾಗ ತುಂಬಾ ವಿಳಂಬ ಆಯ್ತು, ಐದ್ ದಿನಗಳ ಕಾಲ ಎಲ್ ಕಾಣೆಯಾಗ್ಬಿಟ್ಟಿದ್ರಿ ಅಂತ ಜನ ಪ್ರಶ್ನಿಸಿದ್ರು. ಸಂತ್ರಸ್ತೆಯ ಕುಟುಂಬದ ವಿಡಿಯೋವನ್ನ ಹಂಚಿಕೊಂಡು ಇವರ ಅಳಲು ನಿಮಗೆ ಕೇಳ್ತಾ ಇದೆಯಾ ಅಂತ ಜನ ಪ್ರಶ್ನಿಸಿದ್ರು. ಆದ್ರೆ ಈ ರೀತಿ ಪ್ರಶ್ನೆಗಳಿಗೆ ಮಹುಆ ಪ್ರತಿಕ್ರಿಯಿಸಿದ ರೀತಿ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚಿಸ್ತು. ಪ್ರಶ್ನೆ ಕೇಳಿದವರನ್ನೆಲ್ಲ ಬ್ಲಾಕ್ ಮಾಡುವ ಪ್ರಕ್ರಿಯೆಯನ್ನ ಮಹುಆ ಶುರು ಮಾಡ್ಬಿಟ್ರು. ಬಹಳ ಸೌಮ್ಯ ರೀತಿಯಲ್ಲೇ ಮಹುವಾಗೆ ಕಠಿಣ ಪ್ರಶ್ನೆಗಳನ್ನ ಎತ್ತಿದ ಎಕ್ಸ್ ಖಾತೆಗಳನ್ನು ಬ್ಲಾಕ್ ಮಾಡಲಾಯಿತು. ಈ ರೀತಿ ಬ್ಲಾಕ್ ಆದವರಲ್ಲಿ ಖ್ಯಾತ ಪತ್ರಕರ್ತ ಅಜಿತ್ ಅಂಜುಮ್ ಕೂಡ ಸೇರಿದ್ರು. ಬ್ಲಾಕ್ ಆದವರು ಕೆಲವರು ಮಹುವಾರನ್ನ ಪ್ರಶ್ನಿಸಿದ್ರೆ ಬ್ಲಾಕ್ ಆಗದವರು ಮಹುಆ ನಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೊನೆಗೆ Mahua Moitra ಕ್ಷಮೆ ಯಾಚಿಸಬೇಕಾಯ್ತು, ಸ್ಪಷ್ಟನೆ ನೀಡಬೇಕಾಯ್ತು. ಬಲಪಂಥೀಯರು ನನ್ನ ಮೇಲೆ ಕೆಟ್ಟ ಶಬ್ದಗಳನ್ನ ಬಳಸಿ ಪ್ರಹಾರ ನಡೆಸ್ತಾ ಇದ್ರು.
ಈ ಕಾರಣದಿಂದಾಗಿ ಕೆಲವರನ್ನ ನನ್ನ ತಂಡ ಬ್ಲಾಕ್ ಮಾಡಿದೆ. ಇದರಲ್ಲಿ ತಪ್ಪಾಗಿ ಕೆಲವರನ್ನ ಬ್ಲಾಕ್ ಮಾಡಲಾಗಿದೆ, ಅದನ್ನ ಸರಿ ಮಾಡಲಾಗತ್ತೆ ಅಂತ ಪೋಸ್ಟ್ ಒಂದಕ್ಕೆ ಪ್ರತಿಕ್ರಿಯಿಸಿದ ಮಹುಆ ಹೇಳಿದ್ರು. ಹಾಗಿದ್ರೆ ನಿಮ್ಗೆ ಒಳ್ಳೆತನದ ಅಗತ್ಯವಿದೆ, ನಾನು ನಿಮ್ಮ ಅಭಿಮಾನಿ, ಆದ್ರೆ ನಿನ್ನೆ ನೀವು ಕೆಲವರೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದೀರಿ ಅಂತ ಒಬ್ಬರು ಬರೆದ್ರು. ನಾನು ಕ್ಷಮೆ ಯಾಚಿಸ್ತೇನೆ, ನಾನು ನನ್ನ ತಂಡದ ಜೊತೆ ಮಾತಾಡಿದ್ದೇನೆ, ದುರದೃಷ್ಟಕರ ಕೆಲವು ತಪ್ಪುಗಳು ಆಗ್ಬಿಟ್ಟಿದೆ ಅಂತ ಮಹುಆ ಪ್ರತಿಕ್ರಿಯಿಸಿದ್ರು. ಅಷ್ಟೇ ಅಲ್ಲ, ಅವರ ವಿರುದ್ಧ ಕೆಟ್ಟ ಶಬ್ದಗಳನ್ನ ಬಳಸಿದ ಪೋಸ್ಟ್ಗಳ ಸ್ಕ್ರೀನ್ ಶಾಟ್ ಅನ್ನು ಕೂಡ ಮಹುಆ ಶೇರ್ ಮಾಡಿದ್ರು. ಆಕ್ರೋಶ ವ್ಯಕ್ತವಾದಾಗ ಮಹುಆ ಸ್ಪಷ್ಟನೆ ನೀಡ್ತಿದ್ದಾರೆ. ಆದರೆ ಪ್ರಶ್ನೆ ಇನ್ನೂ ಇದೆ. ಯಾವಾಗ್ಲೂ ಮಹಿಳಾ ಹಕ್ಕುಗಳ ಕುರಿತಾಗಿ ಗಟ್ಟಿ ಧ್ವನಿಯಾಗಿ ನಿಂತುಕೊಳ್ಳುವ ಮಹುಆ ತಮ್ಮದೇ ಪಕ್ಷದ ಆಡಳಿತವಿರುವ ರಾಜ್ಯದಲ್ಲಿ ದೇಶದ ಮಗಳ ಮೇಲೆ ಬರ್ಬರ ಅತ್ಯಾಚಾರ ಕೊಲೆ ನಡೆದಾಗ ಯಾಕೆ ಐದ್ ದಿನ ಸುಮ್ಮನಿದ್ರು? ತಮ್ಮದೇ ಪಕ್ಷದ ಆಡಳಿತ ಇರುವಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದವರ ವೈಫಲ್ಯವನ್ನ ಪ್ರಶ್ನಿಸದ ಮಹುಆ ನಡೆ ಖೇದಕರ. ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಮೂಲಭೂತ ಹಕ್ಕುಗಳ ಬಗ್ಗೆ ಗಟ್ಟಿ ಧ್ವನಿಯಾಗಿರೋರು ನಿರ್ಣಾಯಕ ಸಂದರ್ಭಗಳಲ್ಲಿ ಈ ರೀತಿ ದ್ವಂದ್ವ ತೋರಿಸೋದು ನಮ್ಮ ದೇಶದ ಪ್ರಜಾಪ್ರಭುತ್ವಕ್ಕೇನೆ ಅಪಾಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.